ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನು ರೀಸೆಂಟಾಗಿ ನನ್ನ ಫ್ಯಾಮಿಲಿ ಜೊತೆ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕೆ ಹೋಗಿದ್ದೆ. ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೋಸ್ಕರ ಈ ವಿಡಿಯೋ. ಫಸ್ಟು ನಾವೆಲ್ಲರೂ ಮನೆಯಿಂದ ಹೊರಟು Mandya ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಸೊ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಯಾವುದೇ ರೀತಿ ಬುಕ್ಕಿಂಗ್ ಮಾಡ್ತಿರ್ಲಿಲ್ಲ. ಅಂದರೆ ನಾವು ಹೋಗಬೇಕು ಅಂತ ಡಿಸೈಡ್ ಮಾಡಿದ ಟೈಮಲ್ಲಿ ಟ್ರೈನ್ ಟಿಕೆಟ್ಸ್ ನಮಗೆ ಬುಕ್ ಮಾಡೋದಕ್ಕೆ ಸಿಗಲಿಲ್ಲ. ಹಾಗಾಗಿ ಜನರಲ್ ಟ್ರೈನ್ಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಿದ್ದೀವಿ.
ಏಕೋ ಏನೋ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂಥರ ಲೇಡೀಸ್ ಮಾತ್ರ ಹೋಗ್ತಾ ಇದ್ದಿದ್ದು. ಇವರು ನಮ್ಮ ಮಾವ ನಮ್ಮನ್ನು ಬಿಟ್ಟೋಗೋದಕ್ಕೆ ಅಂತ ಬಂದಿದ್ರು, ಲಗೇಜ್ ಎಲ್ಲ ಸ್ವಲ್ಪ ಕೊಟ್ಟು ಹೆಲ್ಪ್ ಮಾಡೋಕ್ಕೆ ಅಂತ. ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಕೊನೆಗೂ ನಮ್ಮ ಟ್ರೈನ್ ಬಂತು. ಟಿಕೆಟ್ ಬುಕ್ ಮಾಡಿಸಿಲ್ದೇ ಇರೋ ಕಾರಣ ಜನರಲ್ ಬೋಗಿಗೆ ಹೋಗಿ ಹತ್ಕೊಂಡ್ವಿ. Mandya ದಿಂದಾನೇ ಆಗಿದ್ದ ಕಾರಣ ಅಷ್ಟೊಂದು ರಶ್ ಇರಲಿಲ್ಲ ಟ್ರೈನು, ಸ್ವಲ್ಪ ಕೂತ್ಕೊಳ್ಳೋಕೆ ಜಾಗನೇ ಸಿಕ್ತು. ನಾವಿದ್ದಿದ್ದ ಕಡೆ ಕೆಲವರು ಬೆಂಗಳೂರಲ್ಲಿ ಇಳಿಯೋರು ಇದ್ದರು. ಹಾಗಾಗಿ ಇನ್ನು ಮುಂದಕ್ಕೆ ಇನ್ನೂ ಸ್ವಲ್ಪ ಆರಾಮಾಗಿ ಹೋಗ್ಬೋದು ಅಂತ ಅಂದ್ಕೊಂಡ್ವಿ. ಮನೆಯಿಂದ ಹೊರಡೋಕ್ಕೆ ಮುಂಚೆ ಮಕ್ಕಳು ಸರಿಯಾಗೇನೂ ತಿಂದಿರಲಿಲ್ಲ ಅಂತ ನಮ್ಮಮ್ಮ ಇಲ್ಲಿ ನನ್ನ ಮಗನಿಗೆ ಮತ್ತು ನಮ್ಮ ಅಕ್ಕನ ಮಗಳಿಗೆ ಪಪಾಯ ಹಣ್ಣು ತಿನ್ನಿಸ್ತಾ ಇದ್ರು. ಇದು ಬಂದು ಬಸವ ಎಕ್ಸ್ಪ್ರೆಸ್ ಟ್ರೈನು. ಮಧ್ಯಾಹ್ನದ ಊಟ ಆಗಿರಲಿಲ್ಲ. ಮಧ್ಯಾಹ್ನಕ್ಕೆ ಅಂತ ನಮ್ಮ ಅಕ್ಕ ಇಲ್ಲಿ ಚಿತ್ರಾನ್ನ ಮತ್ತು ಚಟ್ನಿ ಮಾಡ್ಕೊಂಬಂದಿದ್ಲು. ಅಂದರೆ ನಮಗೆ ಇಲ್ಲಿ ಟ್ರೈನ್ ಇದ್ದಿದ್ದು ಒಂದು ಗಂಟೆ ಐವತ್ತು ನಿಮಿಷಕ್ಕೆ. ನಾವು ಮಂತ್ರಾಲಯಕ್ಕೆ ಹೋಗಿ ಹನ್ನೆರಡೂವರೆ ಮಧ್ಯರಾತ್ರಿಗೆ ತಲುಪ್ತಾ ಇದ್ವಿ. ಹಾಗಾಗಿ ಮಧ್ಯಾಹ್ನ ಮತ್ತು ರಾತ್ರಿಗೆ ಊಟಕ್ಕೆ ಏನು ಬೇಕಿತ್ತೋ ಅದನ್ನು ಮನೆಯಿಂದನೇ ಮಾಡ್ಕೊಂಬಂದಿದ್ವಿ. ಮಧ್ಯಾಹ್ನ ಟೈಮ್ ಆಗಿದ್ದ ಕಾರಣ ಎಲ್ಲರೂ ಚಿತ್ರಾನ್ನ ಮತ್ತು ಚಟ್ನಿನ ತಿಂದ್ವಿ.
ಉಸಿರಾಗಿ ನೀ ಬಂದಾಗ ನನ್ನ ಈ ಜೀವನ ಹಸಿರಾಯಿತು.
ಇವ್ರು ಬಂದು ನನ್ನ ಇನ್ನೊಬ್ರು ಅಕ್ಕ ಕನ್ಯಾ ಅಂತ, ಇವರೆಲ್ರಿಗೂ ಚಟ್ನಿ ಬಡಿಸ್ತಾ ಇದ್ದಾರೆ.
ಮನದಲ್ಲಿ ತುಟಿಯಲ್ಲಿ ನಗೆಯೊಂದ ಚೆಲ್ಲಿ
ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ತಿನ್ನೋದಕ್ಕೆ ಸ್ವಲ್ಪ ಸ್ನ್ಯಾಕ್ಸು, ಕುಕುಂಬರು, ಫ್ರೂಟ್ಸು ಎಲ್ಲ ತೊಗೊಂಡೋಗಿದ್ವಿ. ಕನ್ಯಾಕ್ಕ ಇಲ್ಲಿ ಎಲ್ರಿಗೂ ಸೌತೆಕಾಯಿ ಕಟ್ ಮಾಡಿಕೊಟ್ರು, ತಿಂದ್ವಿ.
ಏಕೋ ಏನೋ ನನ್ನಲ್ಲಿ ಹೊಸ ಆಸೆಯು ಮೂಡುತ್ತಿದೆ.
ಮಕ್ಕಳನ್ನೆಲ್ಲ ಜೊತೇಲಿ ಕರ್ಕೊಂಡು ಹೋಗ್ತಿರೋ ಕಾರಣ ತುಂಬ ಸ್ನ್ಯಾಕ್ಸು, ಫ್ರೂಟ್ಸ್ ಅಂತ ಎಲ್ಲ ತಂದಿದ್ವಿ. ನಮ್ಮಜ್ಜಿ ಒಬ್ಬರು ಎಲ್ರಿಗೂ ಬನಾನ ಕೊಟ್ಟರು. ಆಲ್ರೆಡಿ ಹೇಳಿದಾಗೆ ಎಲ್ಲರೂ ಲೇಡೀಸ್ ಇರೋದ್ರಿಂದ ಮಾತುಕತೆ, ಹರಟೆ ಅಂತ ಟೈಮ್ ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ಜರ್ನಿ ಮಾಡ್ತಿರೋದು ಗೊತ್ತಾಗ್ತಿರ್ಲಿಲ್ಲ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನನ್ನ ಮಗನಿಗೆ ಇದು ಫಸ್ಟ್ ಟೈಮು train journey. ಅಂದರೆ ಅವ್ನು ಟ್ರೈನಲ್ಲಿ ಸ್ವಲ್ಪ ದೂರ ಅಂತ ಹೋಗ್ತಿರೋದಿದೆ ಮೊದಲು. ನಾವು ಮೆಜೆಸ್ಟಿಕ್ಕಿಗೆ ಬಂದಮೇಲೆ ನಮ್ಮ ಆಂಟಿ ಒಬ್ಬರು ಇಲ್ಲೇ ಕೆಲಸ ಮಾಡ್ತಾರೆ, ಅವ್ರು ಸಿಕ್ಕಿದ್ರು. ಅವರು ಸ್ವಲ್ಪ ಸ್ನ್ಯಾಕ್ಸ್ನ ತಂದುಕೊಟ್ರು. ಇನ್ನೇನು ಹೋಗೋವರೆಗೂ ತಿನ್ನೋದೇ ತಿನ್ನೋದೇ, ಬರೀ ತಿಂತಾ ಇರೋದೆ.
ಆನಂದವೂ ನೀನಾದೆ ನನ್ನ ಜೊತೆಯಾಗಲು ಮಿಂಚಂತೆ ನೀ ಬಂದೆ. ನಲಿದಾಡಿದೆ ಮನಸ್ಸು ಹೊಸ ಲೋಕ ಕಂಡಂತೆ, ನಿನಗೆಂದು ನಾ ಸೋತು ಹೋದೆ.
ಮಧ್ಯಾಹ್ನದ ಊಟ ಆಗಿ ಲೈಟಾಗಿ ಸ್ನ್ಯಾಕ್ಸ್ ಆದಮೇಲೆ ಎಲ್ರಿಗೂ ನಿದ್ದೆ ಮೂಡಿಲ್ಲಿ.
ಈ ಸ್ನೇಹ ಎಲ್ಲಾಯಿತು, ಈ ಪ್ರೀತಿ ಹೇಗಾಯಿತು, ನಿನ್ನಲ್ಲಿ ನನ್ನನ್ನು ನಾ ಮರೆತು ಹೋದೆ.
ನಿದ್ದೆ ಅಂತ ಮಾಡಿದ ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಯಾರಾದರೂ ಒಬ್ಬರು ಮಾತಾಡ್ತಾ ಇದ್ದರೆ ಇನ್ನು ಉಳಿದವರೆಲ್ಲರೂ ಎದ್ದು ಮಾತಾಡೋದಕ್ಕೆ ಶುರು ಮಾಡಿದ್ರು. ತುಂಬ ಕಾಮಿಡಿ ಎಲ್ಲ ಮಾಡಿಕೊಂಡು ನಕ್ಕೊಂಡು ಹಳೆ ಕತೆಗಳು, ಹಳೆ ದಿನಗಳೆಲ್ಲ ನೆನಪು ಮಾಡಿಕೊಂಡು, ನಾವು ಚಿಕ್ಕವರಿದ್ದಾಗ ಹೇಗಿತ್ತು ದಿನ ಅಂತೆಲ್ಲ ನೆನಪಿಸ್ಕೊಂಡು ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಟ್ರೈನಲ್ಲಿ ವಿಂಡೋಯಿಂದ ನೋಡಿದಾಗ ಕೆಲವೊಂದು ಕಡೆ ವ್ಯೂ ತುಂಬಾ ಚೆನ್ನಾಗಿತ್ತು, ಅದನ್ನು ಕೂಡ ಎಂಜಾಯ್ ಮಾಡ್ತಿದ್ವಿ.
ಏನು ದಾಹ, ಏನು ಮೋಹ, ಏನೇ ಹೊಸ ಲೋಕ, ಏಕೋ ಏನು ನನ್ನಲ್ಲಿ
ಜರ್ನಿ ಮಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಆಗಲೇ ರಾತ್ರಿ ಆಗೇ ಹೋಯಿತು. ಹೊಟ್ಟೆ ಹಸಿವು ಶುರು ಆಯಿತು. ರಾತ್ರಿ ಊಟಕ್ಕೆ ಅಂತ ಇಡ್ಲಿ ಮತ್ತು ಒಂದು ಸ್ಪೆಷಲ್ ಆಗಿರೋ ಟೊಮೊಟೊ ಚಟ್ನಿ ಮಾಡ್ಕೊಂಡು ಬಂದಿದ್ಲು ಸೌಮ್ಯಕ್ಕ. ಸೊ ಎಲ್ಲರೂ ಇಡ್ಲಿ ತಿಂದ್ವಿ. ಚಟ್ನಿ ಮತ್ತು ಇಡ್ಲಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನಾರ್ಮಲ್ ಚಟ್ನಿ ಟೇಸ್ಟು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ತುಂಬ ಟೈಮ್ ಇಟ್ಟಾಗ ಚಟ್ನಿ ಒಂಥರ ಕೆಟ್ಟೋಗುತ್ತೆ. ಬಟ್ ಈ ಚಟ್ನಿ ತುಂಬಾ ಚೆನ್ನಾಗಿತ್ತು, ಕೆಟ್ಟಿರಲಿಲ್ಲ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಫುಲ್ ಬ್ಯಾಟಿಂಗ್ ಮಾಡಿದ್ವಿ. ಊಟ ಆದಮೇಲೆ ನಮ್ಮ ಅಜ್ಜಿರೆಲ್ಲ ನಿದ್ದೆ ಬರ್ತಿದೆ ಅಂತ ಹೇಳಿದ್ರೆ ನಮಗಂತೂ ನಿದ್ದೆ ಬರ್ತಿಲ್ಲ, ಅಂತ್ಯಾಕ್ಷರಿ ಆಡೋಣ ಸ್ವಲ್ಪ ಟೈಮ್ ಆದರೂ ಪಾಸ್ ಆಗುತ್ತೆ ಅಂತ ನಾವು ಎರಡು ಟೀಮ್ ಮಾಡಿಕೊಂಡು ಅಂತ್ಯಾಕ್ಷರಿ ಆಡ್ತಾ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ ಮುಂದೆ.
ಏಕೋ ಏನು ನನ್ನಲ್ಲಿ
ಅಂತೂ ಫುಲ್ ಜರ್ನಿ ನಾವಂತೂ ಸ್ವಲ್ಪನೂ ನಿದ್ದೆ ಮಾಡಲಿಲ್ಲ. ಬಟ್ ಫೈನಲಿ mantralaya ಬಂದೇ ಬಿಡ್ತು. ಟ್ರೈನ್ ನಿಲ್ಲಿಸಿದಾಗ ಟ್ರೈನಿಂದ ಕೆಳಗಡೆ ಇಳಿಯೋದನ್ನು ಕೂಡ ವೀಡಿಯೋ ಮಾಡ್ಕೋಬೇಕಲ್ಲ ಅಂತ ಹೇಳಿ ಎಲ್ಲರೂ ಲಗೇಜ್ ಬ್ಯಾಗೆಲ್ಲ ಎತ್ಕೊಂಡು ಕೆಳಗಡೆ ಇಳಿತಾ ಇದ್ವಿ. ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡ್ವಿ.
ಆಟ, ಏನೋ ಸಂತೋಷ, ನಿನ್ನ ಮಾತು ನಿನ್ನ ಪ್ರೀತಿ ಏನೋ ಉಲ್ಲಾಸ, ಏನು ದಾಹ ಏನು
ಫೈನಲಿ ಇದು ನಮ್ಮ ಡೆಸ್ಟಿನೇಷನ್. ಬಂದ್ವಿ, ಟ್ರೈನ್ ಇಳಿದ್ವಿ. ಮತ್ತು ಇಲ್ಲಿ ರೈಲ್ವೆ ಸ್ಟೇಷನ್ ಅಂತೂ ತುಂಬ ನೀಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅಂದರೆ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾರೆ ಅನ್ನೋ ಕಾರಣಕ್ಕೋ ಏನೋ ದೇವಸ್ಥಾನದ ಫೀಲೇ ಕೊಡ್ತಾ ಇತ್ತು ರೈಲ್ವೆ ಸ್ಟೇಷನ್ ಕೂಡ. ಅಂದರೆ ಅಲ್ಲಿದ್ದಿದ್ದ ಚಿತ್ರಗಳು ಮತ್ತು ಆ ವಾಲ್ ಕಲರ್ ಎಲ್ಲ ಅದೇ ಥರ ಫೀಲ್ ಮಾಡಿಸ್ತಾ ಇತ್ತು. ಆಲ್ರೆಡಿ ಇದು ಮಿಡ್ ನೈಟ್ ಆಗಿದೆ, ಬಟ್ ಆದ್ರೂ ತುಂಬ ಜನ ಇದ್ದರು. ಅಂದರೆ ನಮ್ಮ ಟ್ರೈನಲ್ಲೇ ಬಂದವರು ಬಹಳಷ್ಟು ಜನ ಇಲ್ಲಿ ಟ್ರೈನ್ ಇಳಿದ್ರು. ಮತ್ತು ಟ್ರೈನ್ ಇಳಿದು ರೈಲ್ವೆ ಸ್ಟೇಷನಿಂದ ಆಚೆ ಬರ್ತಿದ್ದ ಹಾಗೇನೆ ಇಲ್ಲಿ ತುಂಬ ಆಟೋಗಳು ಮತ್ತು ಟೆಂಪೋ ಥರ ಎಲ್ಲ ಮತ್ತು ಕಾರ್ಗಳೆಲ್ಲ ವೇಟ್ ಮಾಡ್ತಾ ಇರುತ್ತೆ. ದೇವಸ್ಥಾನದ ಹತ್ರಕ್ಕೆ ಇನ್ನೂ ತುಂಬ ದೂರ ಹೋಗಬೇಕು. ಈಗ ಟೈಮ್ ಬಂದು ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷ ಮಧ್ಯರಾತ್ರಿ ಇದು.
ನಾವೆಲ್ಲರೂ ಒಂದು ಆಟೋ ಹತ್ಕೊಂಡು ಬಂದ್ವಿ. ದೇವಸ್ಥಾನದ ಹತ್ರ ಸ್ವಲ್ಪ ದೂರದಲ್ಲಿ ಇಳಿಸಿದ್ರು. ಸೊ ಇದು ಈಗ ದೇವಸ್ಥಾನದ ಎಂಟ್ರೆನ್ಸ್ ಒಳಗಡೆ ಕಾಲಿಡ್ತಾ ಇದ್ದೀವಿ. ಇದೊಂಥರ ಅಮೇಝಿಂಗ್ ಫೀಲಿಂಗ್ ಅಂತಲೇ ಹೇಳ್ಬೋದು. ನಾವಿಲ್ಲಿಗೆ ಬರೋ ಅಷ್ಟರಲ್ಲೇ ಆಲ್ರೆಡಿ ಸುಮಾರು ಜನ, ಇಲ್ಲಿ ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ ಹೇಗಿದ್ದಾರೆ ಜನಗಳಂತ. ಸಾಕಷ್ಟು ಜನ ಈ ದೇವಸ್ಥಾನದ ಮುಂದೆ ಆವರಣ ಏನಿದೆ ಅಲ್ಲೇ ಮಲ್ಕೊಂಡಿದ್ರು. ನಾವು ಕೂಡ ರೂಮೇನು ಮಾಡೋದಕ್ಕೆ ಹೋಗಲಿಲ್ಲ, ನಾವು ಇಲ್ಲೇ ಮಲ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ ನದಿಲಿ ನೀರು ಇದೆ, ಅಲ್ಲೇ ಸ್ನಾನ ಮಾಡ್ಕೋಬೋದು, ರೂಮೆಲ್ಲ ಯಾಕೆ ಬೇಕು, ಆಲ್ರೆಡಿ ಟೈಮ್ ಕೂಡ ಆಗಿದೆ, ಎಷ್ಟೊತ್ತಿಗೆ ಇನ್ನು ಅಂತ ಹೇಳಿ ನಾವು ಕೂಡ ದೇವಸ್ಥಾನದ ಮುಂದೆನೇ ಇದ್ದ ಆವರಣದಲ್ಲಿ ಮಲ್ಕೊಂಡ್ವಿ. ಮತ್ತೆ ಬೆಳಿಗ್ಗೆ ಬೇಗ ಎದ್ದು ಎಲ್ಲರೂ ಇಲ್ಲಿ ನದಿ ಹತ್ರ ಸ್ನಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೀರು ತುಂಬ ಜಾಸ್ತಿ ಏನಿರಲಿಲ್ಲ, ಹಾಗಂತ ತುಂಬ ಕಡಿಮೆನೂ ಇರಲಿಲ್ಲ. ಇರೋ ನೀರೇ ಹರಿತಾ ಇತ್ತು ಮತ್ತು ನೀಟಾಗಿ ಕೂಡ ಇತ್ತು.
ನಿನ್ನ ನೋಟ ನಿನ್ನ ಆಟ ಏನೋ ಸಂತೋಷ, ನಿನ್ನ ಮಾತು ನಿನ್ನ ಪ್ರೀತಿ ಏನೋ ಉಲ್ಲಾಸ, ಏನೋ ದಾಹ.
ತುಂಬ ಹೊತ್ತು ನೀರಲ್ಲಿ ಆಟಾಡಿ ಚೆನ್ನಾಗಿ ಎಂಜಾಯ್ ಮಾಡಾದಮೇಲೆ ಎಲ್ಲರೂ ರೆಡಿಯಾಗಿ ಸೀರೆ ಉಟ್ಕೊಂಡು ಎಲ್ಲ ಚೆನ್ನಾಗಿ ರೆಡಿ ಆದ್ವಿ. ಆಮೇಲೆ ಇಲ್ಲಿ ನಾಮ ಹಾಕ್ತಾಯಿದ್ರು, ಅವ್ರ ಹತ್ರ ನಾಮ ಹಾಕ್ಸ್ಕೊಂಡು ಮತ್ತೆ ಎಲ್ಲರೂ ಜೊತೆಯಾಗಿ ದೇವಸ್ಥಾನದ ಹತ್ರ ಬಂದ್ವಿ. ಆಲ್ರೆಡಿ ಸುಮಾರಷ್ಟು ರೀಲ್ಸ್ಗಳು ಮಂತ್ರಾಲಯಕ್ಕೆ ಹೋದಾಗ ಮಾಡೋದು ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಸೇವ್ ಮಾಡಿ ಇಟ್ಕೊಂಡಿದ್ವಿ. ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಬಂದಿದ್ದೀವಿ, ಸೊ ಸೇವ್ ಮಾಡ್ಕೊಂಡಿರೋ ರೀಲ್ಸ್ಗಳೆಲ್ಲ ಮಾಡೋಣ ಅಂತ ಹೇಳಿ ರೀಲ್ಸ್ ಮಾಡಿದ್ವಿ. ಆ್ಯಕ್ಚುಲಿ ರೀಲ್ಸ್ ಮಾಡೋದಕ್ಕಿಂತ ಮುಂಚೆ ದೇವ್ರ ದರ್ಶನ ಮಾಡ್ಕೊಂಡಿದ್ವಿ. ದರ್ಶನಕ್ಕೆ ಹೋಗೋದು ವೀಡಿಯೋ ಇಲ್ಲಿಲ್ಲ, ಯಾಕಂದರೆ ನಿಮಗೆ ಗೊತ್ತಿರ್ಬೋದು ಒಳಗಡೆ ಫೋನೆಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ಳೋ ಹಾಗಿಲ್ಲ, ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಇದ್ದಿದ್ದೇ ಇರುತ್ತೆ. ಹಾಗಾಗಿ ಫೋನ್ ತೊಗೊಂಡು ಹೋಗಿರಲಿಲ್ಲ ಒಳಗಡೆಗೆ. ದೇವಸ್ಥಾನಕ್ಕೆ ಬಂದಿದ್ದೀವಿ, ಹೆಣ್ಮಕ್ಳು ಇನ್ನು ಹೂ ಮುಡ್ಕೊಳ್ದೇ ಇದ್ದರೆ ಹೇಗೆ ಅಂತ ಹೇಳಿ ಅಲ್ಲೇ ದೇವಸ್ಥಾನದ ಹತ್ರ ಹೂವು ಎಲ್ಲ ತೊಗೊಂಡು ಮುಡ್ಕೊಂಡಿದ್ದು ಆಯಿತು.
ಆಮೇಲೆ ಬೆಳಗ್ಗೆಯಿಂದ ಏನೂ ತಿಂದಿರ್ಲಿಲ್ವಲ್ಲ, ಹಾಗಾಗಿ ಅನ್ನ ಪ್ರಸಾದ ಊಟ ಮಾಡೋಣ ಅಂತ ಅಲ್ಲಿ ಬಂದು ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದನ ಎಲ್ಲರೂ ತಿಂದ್ವಿ. ನಾವು ಪ್ರಸಾದ ತಿಂದು ಮುಗಿಸಿ ಹೊರಗಡೆ ಬರೋ ಅಷ್ಟೊತ್ತಿಗೆ ಎಷ್ಟೊಂದು ಜನ ಆಟೋ ಅವರು ಕೆಲವೊಂದಷ್ಟು ಪ್ಲೇಸ್ಗಳನ್ನ ತೋರಿಸ್ತೀವಿ ಅಂತ ಹೇಳ್ತಾಯಿದ್ರು. ನಾವು ಕೂಡ ಅದರಲ್ಲಿ ಒಂದು ಆಟೋ ಹತ್ಕೊಂಡು ಹೋದ್ವಿ ಆ ಪ್ಲೇಸ್ಗಳಿಗೆ. ಅದು ಯಾವ್ಯಾವ ಪ್ಲೇಸ್ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾಕಂದರೆ ಆ ಜಾಗದ ಮಾಹಿತಿಗಳು ತುಂಬ ಚೆನ್ನಾಗಿದೆ. ಅದಾದಮೇಲೆ ಮತ್ತೆ ನಾವು ಈ ಕಡೆಯಿಂದ ಟ್ರೈನ್ ಕಷ್ಟ, ಬುಕ್ಕಿಂಗ್ ಇಲ್ಲ ಅಂದರೆ ಸೀಟ್ ಸಿಗೋದು ಅಂತ ಹೇಳಿ ನೇರವಾಗಿ ರಾಯಚೂರಿಗೆ ಬಂದ್ವಿ. ಇದು ರಾಯಚೂರು ಬಸ್ ಸ್ಟಾಪು. ಸೊ ಇಲ್ಲಿಂದ ಬಸ್ ಬುಕ್ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಮತ್ತೆ Mandya ಕ್ಕೆ ಹೋಗ್ಬೋದು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅದೇ ರೀತಿ ರಾಯಚೂರಿಂದ ಬೆಂಗಳೂರು ಕಡೆಗೆ ನಮ್ಮ ಪಯಣ. ರಾಯಚೂರಲ್ಲಿ ನಾವು ಬಸ್ ಹತ್ತಿದ್ದು ನೈಟು ಸೆವೆನ್ ತರ್ಟಿಗೆ. ಅದಾದಮೇಲೆ ನಾವು ಬೆಂಗಳೂರು ತಲುಪಿದ್ದು ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ. ಅಲ್ಲಿಂದ ಮತ್ತೆ ಎಲ್ಲರೂ ಸ್ವಲ್ಪ ಫ್ರೆಶ್ ಅಪ್ ಆಗಿ Mandya ಕ್ಕೆ ಬಂದ್ವಿ ಬಸ್ ಹತ್ಕೊಂಡು. Mandya ದಲ್ಲೇ ಹೋಟೆಲಲ್ಲಿ ತಿಂಡಿ ತಿಂದು ಮುಗಿಸಿ ಮತ್ತೆ ಮನೆ ಕಡೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. Thank you. ಮತ್ತೊಂದು ವಿಡಿಯೋ ಜೊತೆ ಆದಷ್ಟು ಬೇಗ ಸಿಗೋಣ.
ಈ ಜೀವವ ಸಂತೈಸಲು ಉಸಿರಾಗಿ ನೀ ಬಂದಾಗ ನನ್ನ ಈ.